Hello guys, welcome to my vlog. ನಾವು ಈಗ ಚೊಕ್ಕಾಡಿ ಜಾತ್ರೆ ಎರಡನೇ ದಿವಸ ಇದ್ದೇವೆ. ಇವತ್ತು ನೇರ ನೇಮ್ ಉಂಟು ಬೆಳಿಗ್ಗೆ, ಹಾಗೆ ನಾವೀಗ ಹೊರಟದ್ದು. ಹಾಗೆ ನಿನ್ನೆ ವ್ಲಾಗಲ್ಲಿ ನೀವು ನೋಡಿದ್ರಲ್ಲ, ಹಾಗೆ ನಿಮಗೆ ಇಲ್ಲಿನ ಪದ್ಧತಿ ಬಗ್ಗೆ ಹಾಗೂ ಇಲ್ಲಿ ಆಚಾರ ವಿಚಾರಗಳ ಬಗ್ಗೆ ಕಂಪ್ಲೀಟ್ ನೋಡಬೇಕಾದ್ರೆ ನೀವು ಇಲ್ಲಿ ಬಂದು ನೋಡಬೇಕು. ಹಾಗೆ ಇಲ್ಲಿ ಯಾವುದೇ ವಿಡಿಯೋ ಎಲ್ಲ ಮಾಡುವಾಗಿಲ್ಲ, ಆದ ಕಾರಣ ನಾವು ಅಲ್ಲಿಯ ಕ್ರಮ ಆಚಾರ ವಿಚಾರ ಯಾವುದೇ ವಿಡಿಯೋ ಮಾಡೋದಿಲ್ಲ. ನಾವು ಈಗ ಜಸ್ಟ್ ಫನ್ ವಿಡಿಯೋ, ಜಾತ್ರೆ ಯಾವ ರೀತಿ ಇದೆ ಬನ್ನಿ ತೋರಿಸುವ ನಿಮಗೆ. ನಮ್ಮ ಬಾಯ್ಸ್ ಎಲ್ಲ ಇವತ್ತು ಮಯೂರಿ ಅವ್ರದ್ದು ಜ್ಯೂಸ್ ಎಲ್ಲ ಉಂಟಂತೆ, ಹಾಗೆ ನಮ್ಮ ಯುವಕ ಮಂಡಲ ಅವ್ರದ್ದು ಸಹ ಐಸ್ ಕ್ರೀಮ್ ಎಲ್ಲ ಉಂಟು. ಹಾಗೆ ನಮ್ಮ ಹುಡುಗರೆಲ್ಲ ಇದ್ದಾರೆ. ಬನ್ನಿ, ಯಾವ ರೀತಿ ವೈಬ್ ಉಂಟು ತೋರಿಸುವ ನಿಮಗೆ. ಚೊಕ್ಕಡಿ ಜಾತ್ರೆದ್ದು ಜನ ಎಲ್ಲ ಯಾವ ರೀತಿ ಸೇರ್ತಾರೆ ಎಲ್ಲ ಕಂಪ್ಲೀಟ್ ತೋರಿಸುವ, ಬನ್ನಿ ಹೋಗುವ. ನೋಡಿ, ನಮ್ಮ ಮಯೂರಿ ಅವ್ರದ್ದು ಜ್ಯೂಸ್ ಉಂಟು, ಫಸ್ಟ್ ಎಂಟ್ರಿ ಕೊಡುವ. ಅತ್ತೆ ಜ್ಯೂಸಾ? ನೋಡಿ ಮಯೂರಿ ಅವ್ರದ್ದು ಜ್ಯೂಸ್ ಎಲ್ಲ ಇದೆಂತ ಪೈನಾಪಲ್ ಭಯಂಕರ ಮಾರ್ರೆ. ತುಳಸಿ ಅಕ್ಕ, ಜ್ಯೂಸ್ ಗಮ್ಮತ್ತು ಉಂಟು ಹೇಗೆ? ಬಾರಿ ಗಮ್ಮ. ಎಷ್ಟು ಗ್ಲಾಸಿಗೆ ಎಷ್ಟು? ನೋಡಿ ಜ್ಯೂಸು ನೆಕ್ಸ್ಟ್ ಜಾತ್ರೆಯಲ್ಲಿ ಉಂಟು ಗೊತ್ತಿಲ್ಲ, ಅವರು ರೆಡಿ ಇದ್ದಾರೆ ಈಗ ಹೋಗ್ಲಿಕ್ಕೆ. ಒಳ್ಳೆ ದುಡ್ಡಿನ ರುಚಿ ಸಿಕ್ಕಿದ ಅಂತ ಅಲ್ಲ. ತನಿಷಾ ಹಾಯ್ ಹಾಯ್. ಮದ್ಮೇರೆ ತುಲೆ ಫುಲ್ ವೈಟ್ ಅಂಡ್ ವೈಟ್ ಜಿಗ್ಗಾತೇರು. ಮೇ 18ಕ್ಕೆ ಮದುವೆ ಇವರದು. ಬನ್ನಿ ಆಯ್ತು ಎಲ್ಲರೂ ಫುಲ್ ನಿಂಬೆ ಅಬಿರ್ ಅಬಿರ್ ಉಲ್ಲೇರು. ಬುಕ್ಕ ಸಚಿನ್ ಅಣ್ಣ ಫುಲ್ ಜಿಗ್ಗಾತೇರು. ಬುಕ್ಕ ಸಚಿನ್ ಅಣ್ಣ ಬಾ. ಅಮ್ಮ ಹಾಯ್. ಅಣ್ಣ ಇಲ್ಲಿ ಶಾನು ಅಲ್ಲಿ ಬಾ. ಮತ್ತೆ ವಿಶೇಷ ಹೇಗುಂಟು ಜಾತ್ರೆ ಎಲ್ಲ?
ಸೂಪರ್.
ಸೂಪರ್.
ಬೆಂಗಳೂರಿಂದ ಯಾವಾಗ?
ಬಾ. ಏ ಮಾವ, ಮತ್ತೆ ಕಾಂಬಕ್ಕೆ ಇಲ್ಲ ಇದು ಅಣ್ಣ ಬಾ. ಹುಗ ಕೋಟೆಂಚು ಓದಿದ್ದಾರೆ. ಹ? ಇಲ್ಲ ಅಲ್ಲ ನೋಡಿ ಗಾಯ್ಸು. ಇದು ಅಣ್ಣ, ಮತ್ತೆ ಜಾತ್ರೆ ಎಲ್ಲ ಹೇಗುಂಟು?
ಜಾತ್ರೆ ಭಾರಿ ಗೌಜಿ ಆಗ್ತಾ ಉಂಟು, ಜನಜಂಗುಳಿ ಜಾಸ್ತಿ ಆಗ್ತಾ ಉಂಟು ಈ ಸಲ ವರ್ಷದಿಂದ ವರ್ಷಕ್ಕೆ. ಮತ್ತೆ ಎಂತ ಅಂತ ಹೇಳಿದ್ರೆ, ಜಾತ್ರೆಯಲ್ಲಿ ನಮಗೆ ಭಾರಿ ಖುಷಿಯ ವಿಷಯ ಎಂತ ಅಂತ ಹೇಳಿದ್ರೆ, ಹೊರಗೆ ಊರಿನಲ್ಲೆಲ್ಲ ಹುಡುಗರು ಇರ್ತಾರಲ್ಲ, ಅವರೆಲ್ಲ ಬಂದು ನಾವು ಒಂದು ಒಗ್ಗಟ್ಟಾಗಿ ವಾಪಸ್ ನಾವು ಒಂದು ಸಮ್ಮಿಲನ ಆಗ್ತದೆ, ಅದು ಭಾರಿ ಖುಷಿ.
ವರ್ಷಕ್ಕೊಮ್ಮೆ ಅಲ್ಲ, ವರ್ಷಕ್ಕೊಮ್ಮೆ ಸಮ್ಮೇಳನ ಆಗ್ತದೆ.
ವರ್ಷಕ್ಕೊಮ್ಮೆ ಜಾತ್ರೆಗೆ ಮಾತ್ರ ಎಲ್ಲ ಹುಡುಗರು ಒಟ್ಟಿಗೆ ಸೇರುವುದು ಅಂತ ಹೇಳಿದ್ರೆ ಹಾಗೆ ಹಾಗೆ.
ಸರಿ ನೋಡುವ. ಮತ್ತೆ ಶಿವರಾಮ್ ಅವರೇ ಹೇಗೆ? ಸೈಲೆಂಟಾ? ಮತ್ತೆ ವಿಶೇಷ? ಸೈಲೆಂಟ್ ನೋಡಿ, ಫುಲ್ ವೈಟ್ ಅಂಡ್ ವೈಟ್ ಜಿಗ್ಗ ನಮ್ಮ ಅಣ್ಣೆ. ಬ್ರೋ, ಮತ್ತೆ ಹೇಗೆ?
ಈಗ ನಾವು ಮಯೂರಿಯವರ ಜ್ಯೂಸ್ ಟ್ರೈ ಮಾಡುವಂತ ಹೋಗ್ತಿದ್ದೇವೆ. ಅತ್ತೆ, ನಮಗೆ ಜ್ಯೂಸ್ ಕೊಡಿ. ನಿಮ್ಮದು ಗ್ರೇಪ್ ಜ್ಯೂಸ್ ಬರಲಿ, ಟೇಸ್ಟ್ ನೋಡುವ ಅಂತ. 20 ರೂಪಾಯಿ. ನೋಡುವ ಗೈಸ್, ಈಗ ಕುಡಿಯುವ ಜ್ಯೂಸ್ ಎಲ್ಲ ಹೇಗುಂಟು ಅಂತ. ನೋಡಿ, ರೆಡಿಮೇಡ್ ಜ್ಯೂಸ್ ರೆಡಿ ಆಗ್ತಿದೆ. ಈಗ ದಿವ್ಯಕ್ಕ ಅದನ್ನು ಮಗ್ಸ್ತಾ ಇದ್ದಾರೆ, ಕೊಡ್ತಾರೆ ಈಗ. ಕೋಲ್ಡಾ? ಎಷ್ಟಿದೆ ನೋಡಿ, 20 ರೂಪಾಯಿಗೆ ನೋಡಿ ಎಂತ ಜ್ಯೂಸ್ ಕೊಡ್ತಿದ್ದಾರೆ ಅಂತ. ಟಾಪ್ ಉಂಟು ಜ್ಯೂಸ್, ಬನ್ನಿ ಕುಡೀರಿ. ಈಗ ನೆಕ್ಸ್ಟ್ ಜಾತ್ರೆ ಇದ್ರೆ ಅವರು ಹೋಗ್ತಾರೆ ಅಂತ ಕಾಣ್ತದೆ. ಇನ್ನು ಫ್ರಾಂಚೈಸ್ ತಗೊಳ್ತಾರೆ ಅಲ್ಲ, ಜಾತ್ರೆ ಆದ್ರೆ ಹೋಗ್ತಾರೆ. ನೋಡಿ guys, ನಾ ಜ್ಯೂಸ್ ಕುಡ್ದೆ ಕುಡ್ದೆ ಎಲ್ಲರೂ ನನ್ನ ಕೈಯಿಂದ ತಗೊಳ್ತಿದ್ದಾರೆ. ಎಂತ ಮಾಡುದು? ಹತ್ತು ಜ್ಯೂಸ್ ಬತ್ತು ನೋಡಿ, ಜ್ಯೂಸ್ ಹೊರ ಬಾಳ್ತೇನೆ. ನಾವು ಹೋಗ್ತಿದ್ದೇವೆ. ಹಾಗೆ ಈಗ ನೇರ ಹೇಳ್ಬೇಕಷ್ಟೇ. ಈಗ ನೀವು ಜನ ಎಲ್ಲ ಯಾವ ರೀತಿ ಇದ್ದಾರೆ ತೋರಿಸು. ನಮ್ಮ ಚೊಕ್ಕಾಡಿ ಜಾತ್ರೆ ಇತ್ತು, ಬನ್ನಿ ಹೋಗುವ. ನೋಡಿ ಇಲ್ಲಿ ಏನೇನು ತೂಪು ನನ್ನ ಒಂದು ಸೈಡ್ ಅಂತ ಅಂತ.
ಈರು ಬರ್ತಾರತ ಇನ್ನು ಈರು ಹೊರತು ಏರು ಬುಕ್ಕ ಕಣ್ಣು ಗೊಜ್ಜು.
ಫುಲ್ ಕಣ್ಣು ತಂಪು ಮಾಡಿಕೊಂಡಿದ್ದಾರೆ ನೋಡಿ ನಮ್ಮ ಹುಡುಗರು ಅಲ್ಲ ಬ್ರೋ. ಇವರು ಗ್ಲಾಸ್ ಕನ್ನಡಕ ಕಣ್ಣು ನೋವಾಗ್ಬಾರ್ದು ಅಂತ ಗ್ಲಾಸ್ ಹಾಕೊಂಡಿದ್ದಾರೆ.
ಇಬ್ಬರು ಹುಡುಗಿಯರಿಂದ ಬರ್ತಿದ್ದಾರೆ.
ಇಲ್ಲ ಇಲ್ಲ, ಯಾರು ಹುಡುಗ ಗೊತ್ತಿಲ್ಲ. ನಮ್ಮ ಬಾಯ್ಸ್ ಬಂದ್ರು ನೋಡಿ, ನನ್ನ ತಮ್ಮ ಬಂದ ನಿಖಿಲ್. ನಿನ್ನೆ ಪುತ್ತೂರು ಜಾತ್ರೆ ಹೇಗೆ? ಪುತ್ತೂರು ಜಾತ್ರೆ ಗೌಜಿಯ? ಪುತ್ತೂರು ಜಾತ್ರೆ ಹೋಗಿದ್ದ ನಿನ್ನೆ ಅವನು. ಹುಡುಕಿ ಹುಡುಕಿ ಸಿಗ್ಲಿಲ್ಲ ಅಲ್ಲ? ಹ? ಮತ್ತೆ ಪುತ್ತೂರು ಜಾತ್ರೆ ಸುಮ್ಮನೆ ಹಾಕಿದ ನೋಡಿ, ಸುಮ್ಮನೆ ಹಾಕಿ ಸಹ ಪುತ್ತೂರು ಜಾತ್ರೆ ಇಲ್ಲಿ ಅಲ್ಲ? ಮತ್ತೆ ಸುಜನ್ ಅವರೇ, ವಿನಯಣ್ಣ, ನಮ್ಮ ವಿನಯಣ್ಣ ಇದ್ದಾರೆ. ಮತ್ತೆ ವಿಶೇಷ ಜಯದೀಪ್ ಅವರೇ, ಯಾಗ ಬಂದ್ರು?
ನಾನು ಇವತ್ತು ಬೆಳಿಗ್ಗೆ ಲ್ಯಾಂಡ್ ಆದೆ.
ಬೆಳಿಗ್ಗೆ ಲ್ಯಾಂಡ್ ಅಂತ ಹಾಗೆ. ನಮಸ್ಕಾರ. ನೋಡಿ ನಮ್ಮ ಶ್ರೀಕಾಂತ್ ಅಣ್ಣ ಬಂದ್ರು, ಮಂಗಳೂರಲ್ಲಿರುವ ಯುವ ಉದ್ಯಮಿ ಅಲ್ಲ?
ಎಂತ ಉದ್ಯಮ? ಉದ್ಯೋಗಿ.
ಉದ್ಯೋಗಿ, ಸಂಸ್ಥಾಪಕರು.
ಸಂಸ್ಥಾಪಕರ ಅಂಬಾನಿಯ.
ಅಂಬಾನಿಯ ಪ್ರಥಮ ಪುತ್ರ. ಜನ ಯಾವ ರೀತಿ ಸೇರಿದ್ದಾರೆ ಅಂತ. ಹಾಗೆ ಸ್ವಲ್ಪ ಲೇಟ್ ಆಯ್ತು ಈ ಸರ್ತಿ. ಹಾಗೆ ನೇಮ ಮೇಲ್ಗಡೆ ಬರ್ಬೇಕಷ್ಟೇ. ನೋಡಿ ಯಾವ ರೀತಿ ಚೊಕ್ಕಾಡಿ ಜಾತ್ರೆಯಲ್ಲಿ ಯಾವ ರೀತಿ ಜನ ಸೇರ್ತಾರೆ ನೋಡಿ ಇಲ್ಲಿ.
ನಾವು ವಿಜಯನಗರದವು ಇಲ್ಲಿ ಬಂದಲ್ಲ, ನಾಗರಬಾವಿಗೆ ಬಂದು ಬಿಡಿ ಆತ.
ನಮ್ಮ ವಿಜಯನಗರದ ರಮೇಶ್ ಅಣ್ಣ ನೋಡಿ, ನಮ್ಮ ಬೆಂಗಳೂರಲ್ಲಿ ವಿಜಯನಗರ ರಮೇಶ್ ಅಣ್ಣ, ಪೈಲರ್ನ ರಮೇಶ್ ಅಣ್ಣ. ಮತ್ತೆ ವಿಶೇಷ?
ವಿಶೇಷ ನೀವು ಹೇಳಕ್ಕಣ್ಣ, ನೀವು ಕೂಡ ವಿಜಯನಗರ ಅಲ್ಲ?
ನಾವು ಸಹ ಒಟ್ಟಿಗೆ ಮಕ್ಕಳೇ.
ಚೂರು ಆಚೆಗೆ ಬಂದು ಬಿಡಿ ಆತ.
ಬಾವ, ಏನ್ ಬಾವ, ಮತ್ತೆ ಯಾವಾಗ ಬಂದ್ರಿ? ನೋಡಿ, ನಮ್ಮ ಬಾವ ಅವರು ಬಂದಿದ್ದಾರೆ. ಇವರು ಆಫ್ರಿಕಾದಲ್ಲಿ ಇರುದು ಅಲ್ಲ ಬಾವ? ಇನ್ನೊಬ್ಬರು ಬಾವ ಇದ್ದಾರೆ, ಚರಣ್ ಬಾವ. ಮತ್ತೆ ವಿಶೇಷ ಬಾವ, ಜಾತ್ರೆ ಬಂದದಾ? ಸುವಿನಣ್ಣ, ಮತ್ತೆ ಸಮಾಚಾರ? ನಮ್ಮ ಪೈಲರ್ನ ಸುವಿನಣ್ಣ ನೋಡಿ, ಇವು ಸಾಧಾರಣ ಇಡೀ ಇಂಡಿಯಾ ಫುಲ್ ಹೋದವೆ ಅಲ್ಲ, ಹೋಗ್ಕೊಂಡಿದ್ದೇವೆ. ಮತ್ತೆ ಅಣ್ಣ ನೋಡಿ, ಇವ್ರದ್ದೊಂದು ಶಾಪ್ ಉಂಟು. ಯಾಕ? ನೋಡಿ, ನಮ್ಮ ಭೋಜಪಣ್ಣ ಸರ್ವಿಂಗ್ ಅಲ್ಲಿ ಇದ್ದಾರೆ. ಮತ್ತೆ ಮಾಮ, ಮಜ್ಜಿಗೆನಾ?
ಮಜ್ಜಿಗೆ.
ತಾಜಾ ಮಜ್ಜಿಗೆ ಅಲ್ಲ? ನಮ್ಮ ವಿಜಿತ್ ಬ್ರೋ ಬ್ರೋ, ಮತ್ತೆ ವಿಶೇಷ? ಫುಲ್ ಸರ್ವಿಸಾ?
ಸರ್ವಿಸ್.
ನೋಡಿ, ನವೀನ್ ಅವರು ಇದ್ದಾರೆ. ನೋಡಿ, ಎಲ್ಲ ಊಟ ಮಾಡ್ತಿದ್ದಾರೆ. ನೋಡಿ ಗೈಸ್, ಫುಲ್ ಜನ ಇದ್ದಾರೆ. ಹಾಗೆ ನಮ್ಮ ಫ್ರೆಂಡ್ಸ್ ಒಟ್ಟಿಗೆ ಮಾತಾಡಿಸುವ. ಬ್ರೋ, ಎಂಚ ಉಂಡು ಬೇರೆ?
ಬೇರೆ ಏನ್ ಬೇರೆ ತಡಿಚಿ ಏನ್ ಮದ್ಮೇಲೆ ಕಾಗಜಿ ಕೊರೊಂದು.
ಓ, ಕಾಗಜಿ ಬಂತು ಅಂದ ಅಂದ ಮತ್ತೆ ಫುಲ್. ನೋಡಿ ಗೈಸ್, ಫುಲ್ ಜನ ಇದ್ದಾರೆ. ಫುಲ್ ಈಗ ಊಟ ಎಲ್ಲ ಆಗಿ ಹೊರಡ್ತಿದ್ದಾರೆ. ನೋಡಿ ಹೇಗಿದೆ ಅಂತ. ಏನತ್ತೆ ಮತ್ತೆ ಇದೆ ಜಾತ್ರೆ ಐಸ್ ಕ್ರೀಮಾ? ನೋಡಿ, ನಮ್ಮ ಕುತ್ಪಾಜಿ ಅತ್ತೆ ಬಂದವಳು. ಮತ್ತೆ ಅತ್ತೆ ವಿಶೇಷ? ಮುರುಳಿದು ಅತ್ತೆ ನೋಡಿ, ನಾವು ಮುರುಳಿದು, ಇವು ನಮ್ಮ ನಿಡ್ಡೆ ಮಳೆ ಮಾವ. ಫುಲ್ ಜಾತ್ರೆಗೆ ಬಂದವಲ್ಲ ಮಾವ. ಹೆಂಗೆ ಚೊಕ್ಕಾಡಿ ಜಾತ್ರೆ? ಗೌಜಿಯಾ? ಗೌಜಿಯಾ? ಜನ ಐಸ್ ಒಳ್ಳೆ ಇದ್ದಲ್ಲ. ಹಾ? ನೋಡಿ, ಅತ್ತೆ ಲೆಕ್ಕಲ್ಲ ಐಸ್ ಕ್ರೀಮ್ ಸಿಕ್ಕಿತ್ತು ನೋಡಿ. ನೋಡಿ ಗೈಸ್, ಐಸ್ ಕ್ರೀಮ್. ಬನ್ನಿ ನೋಡೋಣ, ನಮ್ಮ ಮಯೂರಿ ಅವ್ರದ್ದು ಜ್ಯೂಸ್ ಎಲ್ಲ ಎಷ್ಟು ಬಿಸ್ನೆಸ್ ಆಯ್ತು ಕೇಳುವ. ಆಂಟಿ, ಹೆಂಗಿದೆ ಬಿಸ್ನೆಸ್ ಎಲ್ಲ? ಇದೆ ಹೇಗೆ ರೇಟ್ ಇದಕ್ಕೆಲ್ಲ? ಅಲ್ಲ, ಬೋಣಿ ಮಾಡಿದ ಮೇಡಮ್ ನಮಸ್ತೆ. ಮೇಡಮ್ ಅವರು ಹೇಗೆ ಬಿಸ್ನೆಸ್ ಹೇಗೆ? ಒಳ್ಳೆ ಫುಲ್ ಸಪೋರ್ಟ್ ಐಸ್ ಬರ್ತಾ ಉಂಟು. ಬೆಳಿಗ್ಗೆ ಎಷ್ಟು ಸರ್ತಿ ಇದು ಮಾಡೋದು ಈಗ ಜ್ಯೂಸ್? 10,000 ಆಗಿರ್ಬೋದು ಹಾಗಾದ್ರೆ. ಎಂತ ಎಂತ?
ಈ ಸಲ ಫಸ್ಟ್ ನಮ್ದು, ಹಾಗೆ ಬರುವ ವರ್ಷದಿಂದ ನೋಡುವ ಹೇಗೆ.
ಈ ಚೊಕ್ಕಡಿ ಜಾತ್ರೆ ಮಾತ್ರ, ಎಲ್ಲ ಜಾತ್ರೆ ಹೋಗ್ತೀರಾ?
ನಮ್ಮ ಮಯೂರಿ ಒಂದು ಮಾಡಿದ್ದು.
ನೋಡಿ. ಹಾ ಹಾ ಹಾಗೆ ಈಗ ಮಾರ್ಕೆಟಿಂಗ್ ಮಾಡಿ ಕರೀರಿ, ಇಲ್ಲೆಲ್ಲ ಬರ್ಲಿಲ್ಲ ಜನ. ಆಯ್ತಾಯ್ತು ಆಯ್ತು.
ಇಲ್ಲಿಗೆ ಕಳ್ಸಿ ಯಾರು.
ಆಯ್ತಾಯ್ತು. ನೋಡಿ, ಫುಲ್ ನೋಡಿ, ಕರಿ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ನೋಡಿ ನಮ್ಮ ಬಾಯ್ಸ್ ನೋಡಿ ಹೇಗುಂಟು ಬೇರೆ?
ಬೇರೆ ಈ ಸಲ ಜನ ಕಡಿಮೆ.
ಕಡಿಮೆ ಅಲ್ಲ?
ಹೌದು, ಮೊದಲ ಸರ್ತಿ ನಿಲ್ಲಿಗೆ ಪುರ್ಸೋತಿಲ್ಲ.
ಪುರ್ಸೋತಿಲ್ಲ, ಇವತ್ತು ಕಡಿಮೆ ಆಯ್ತು ಜನ.
ಹೌದು.
ನೋಡಿ, ಸತ್ಯಸಾಯಿ ವಿದ್ಯಾಕೇಂದ್ರ ಅವ್ರದ್ದು ನೋಡಿ ಮಜ್ಜಿಗೆ ಕೊಡುಗೆ. ಪ್ರತಿ ವರ್ಷ ಮಜ್ಜಿಗೆ ಕೊಡ್ತಾರೆ ಜಾತ್ರೋತ್ಸವಕ್ಕೆ. ಹಾಗೆ ಸುಳ್ಯ ಜಾತ್ರೆಯಲ್ಲಿ ಸಹ ಅವ್ರದ್ದು ಮಜ್ಜಿಗೆ ವಿತರಣೆ ಉಂಟು. ನೋಡಿ, ಎಂಚ ಉಂಟು ಬೇರೆ? ತೊಂದರೆ ಇಜ್ಜಾ?
ಜನ ಕಡಿಮೆ ಆಯ್ತು.
ನೋಡಿ, ನಮ್ಮ ಬಿಟ್ಟು ಇಲ್ಲಿ ತಂಗಿ ಮತ್ತೆ ಅತ್ತೆ ಜ್ಯೂಸ್ ಕುಡಿತಿದ್ದಾರೆ. ಎಂತ ಅತ್ತೆ ಬಿಟ್ಟು ಕುಡಿಯುದು ನಮಗಿಲ್ಲ? ಹೌದಾ, ಸ್ಪಾನ್ಸರಾ? ಏ ಮತ್ತೆ ಕುತ್ಕೊಂಡು ಹೆಂಗುಂಟು ಹೋಟ್ಲು? ಹೋಟ್ಲು ಒಳ್ಳೋಟ ಸೂಪರ್. ನಮ್ಮ 60 ಇದ್ದಾರೆ ಇಲ್ಲಿ. ಮತ್ತೆ 60 ಲೇಟ್ ಆಯ್ತಾ ಲ್ಯಾಂಡಿಗೆ? ಲೇಟ್.
ಲೇಟ್, ನಮ್ಮ ಪುತ್ತೂರು ಜಾತ್ರೆ ಮುಗಿಸಿ.
ಪುತ್ತೂರು ಜಾತ್ರೆ ನಮ್ಮ ನಮ್ಮ ನೋಡಿ ನೋಡಿ ನಮ್ಮ 60 ಯೋಗಿತ್ ಅವರು. ದಿನೇಶನ, ಮತ್ತೆ ಹೆಂಗೆ ಜಾತ್ರೆ? ಊಟ ಎಲ್ಲ ಆತಾ? ಗ್ರ್ಯಾಂಡ್. ಅನಿಶಾ, ಅನಿಶಾ, ಐರಿಷಾ, ಐ ಹಾ, ಏನು ಮತ್ತೆ ಹೆಂಗುಂಟು ಜಾತ್ರೆ? ನಮ್ಮ ಮುರಳಿ ಮಾವ ಫುಲ್ ಜಿಗ್ಗಾಗಳಲ್ಲ?
ಊರ್ನವು ಎಲ್ಲ ಇಂದು ಬಂದಾಳ.
ಹಾ?
ಊರ್ನವು ಪರ ಊರ್ಲಿದ್ದವು ಎಲ್ಲ ಇಂದು ಬಂದಾಳ.
ಊರ ಎಲ್ಲ ಸಮ್ಮೇಳನ, ಎಲ್ಲರ ಸಮ್ಮೇಳನ.
ಪೊಟ್ಟ ಹೆಣ್ಣು ಮಕ್ಕ ಎಲ್ಲ ಬಂದಾಳ.
ಹೌದು.
ಇಲ್ಲಿಗೆ ಎಲ್ಲರೂ ಸಿಕ್ಕುವ ಊರಿನ ಜಾತ್ರೆ ಉಂಟು, ಭಾರಿ ಖುಷಿ ಆಗ್ತದೆ.
ಇದು ಯಾರು? ಏನ್ ಮತ್ತೆ? ಪಿರಿಯಾಪಟ್ಟಣ. ಹರೀಶ, ಹಾಯ್ ಮಾಡು. ನೋಡಿ, ನಮ್ಮ ಅತ್ತೆ ಸೇಲ್ ಮಾಡ್ತಿದ್ದಾರೆ ಜ್ಯೂಸು. ಹಾಗೆ ಮಾವ ಕೂತ್ಕೊಂಡಿದ್ದಾರೆ. ನೋಡಿ, ಐರಿಶ್ ಒಂದು ವಸ್ತು ಬಬಲ್ಸ್. ಐರಿಷಾ, ಇಲ್ಲಿ ನೋಡು.
ನೋಡಿ, ಮಾವಾಸ ನೋಡಿ ಸ್ಟಾರ್ಟ್ ಮಾಡಿದ್ರು ಮಕ್ಕಳಾಗೆ. ಹಳೆ ನೆನಪು, ಚೈಲ್ಡ್ಹುಡ್ಗೆ ಹೋದ್ರು. ಜಾತ್ರೆ ಎಲ್ಲ ಸುತ್ತಾಡಿ ಸುಸ್ತಾಯ್ತು. ಹಾಗೆ ಮನೆಗೆ ಸ್ವಲ್ಪ ಬಂದ್ವಿ ರೆಸ್ಟ್ ತಗೊಳ್ಳುವ ಅಂತ. ಇನ್ನು ಹೋಗುವ, ಅಲ್ಲಿ ಮಾತಾಡ್ಲಿಕ್ಕೆ ತುಂಬ ಇದೆ. ಹಾಗೆ ನೋಡಿ, ನಮ್ಮ ಐರಿಶ್ ಅವರು ಬಂದರು, ಮನೆಗೆ ಬಂದಿದ್ದಾರೆ. ಅಲ್ಲಿ ನೋಡಿ. ಏನು ಮತ್ತೆ ಒಳ್ಳೇದು. ಪೂಪಿ ಯಾಕೆ, ಪೂಪಿ ಎಲ್ಲ ತಗೊಳಕ್ ತಲೆ ಇಟ್ಟಿದ್ದೀರಾ?
ಜಾತ್ರೆಗೆ ಹೋಗಿದ್ದೆ.
ಜಾತ್ರೆಗೆ ಗೊತ್ತಾ? ಆಟ ಸಾಮಾನು ತಗೊಳ್ಳಿಲ್ಲ? ಎಂತ ಎಂತ ತಗೊಂಡದ್ದು?
ಬಬಲ್.
ಬಬಲ್ಸಾ? ಮತ್ತೆ ಅತ್ತೆ?
ಹೇಳ್ಬೇಕಾ?
ಹೇಗುಂಟು ನನ್ನ ಮಲ್ಲಿಗೆ ಕೃಷಿ?
ಚೆನ್ನಾಗಿದೆ.
ನೋಡಿ ಅಲ್ಲಿ ಮಲ್ಲಿಗೆ ಎಲ್ಲ ನೆಟ್ಟು ಕೃಷಿ <laughs> ಇಲ್ಲ.
ಗೊಬ್ಬರ ಎಲ್ಲ ನೀನೇ? ಇಲ್ಲ.
ಸುಮ್ಮನೆ ಹೇಳಿದಂತೆ.
ಯಾರು ನೋಡುದಲ್ಲ?
<laughs> ಅಪ್ಪ. ತನಿಷಾ, ಮತ್ತೆ ವಿಶೇಷ? ಡ್ಯಾನ್ಸ್ ಎಲ್ಲ ಹೇಗುಂಟು? ನೀವು ಕಾಮಿಡಿ ಎಲ್ಲ ಮಾಡ್ತೀರಲ್ಲ, ಬಡೈಸ ಬಿಡ್ತೀರಾ ಅಲ್ಲ <laughs> ಅನಿಶಾ? ಮತ್ತೆ ನಮ್ಮ ನಮ್ಮ ಎಲ್ಲಿ ಪಿರಿಯಾಪಟ್ಟಣ ಅಲ್ಲ, ಸಕಲೇಶ್ಪುರ, ಸಕಲೇಶ್ಪುರದವರು. ನೋಡಿ ನೋಡಿ, ಇಲ್ಲಿ ನೋಡಿ, ನಮ್ಮ ಐರಿಷನ ಆಟ ನೋಡಿ. ಹಾ, ಅಕ್ಕ ಅಕ್ಕ ಅಕ್ಕ, ಬಂತು ಬಂತು. ದೊಡ್ಡದಲ್ಲ? ನಿಂಗೆ ಮಾಡುದಿಲ್ಲ, ಮಾಡ್ಲಿಕ್ಕೆ ಗೊತ್ತಿಲ್ಲ. ಹಾಗೆ ಮಾಡ್ಲಿಕ್ಕೆ, ಬಬಲ್ಸ್ ಬರ್ಲಿಕ್ಕೆ ಗೊತ್ತಿಲ್ಲ. ಅಕ್ಕ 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 ಅಕ್ಕ. 30,000ವ ಈ ಸರಿ? 30,000 ನೋಡಿ. ಗೋಪಾಲಣ್ಣ ಈ ಸತಿ ಲಾಟ್ರಿ ಹಾಕಿರು ನೋಡಿ. ಎಲ್ಲರೂ ಸಸನ ಚಂದ ಉಂಟಾ? ನೋಡಿ, ಇವತ್ತು ನಮ್ಮ ಜಾತ್ರೆ ಎಲ್ಲ ಮುಗೀತು ಅಲ್ಲ? ಇನ್ನು ಕೋಳಿಗಟ್ಟೆ ನೆಕ್ಸ್ಟ್ ಏನಿದ್ರು.
ದುಡ್ಡು ಎಲ್ಲ ಇವರು ಕೊಡ್ತಾರೆ.
ಕೋಳಿಗಟ್ಟೆಗೆ, ಕೋಳಿಗಟ್ಟೆಗೆ ಫುಲ್ ಟರ್ನ್ ಆಗ್ತದೆ. ಬಾವ, ಮತ್ತೆ ವಿಶೇಷ? ಹೌದು, ಊರು ಬಿಟ್ಟು ಹೋಗಿ. ಮತ್ತೆ ಹೇಗಾಯ್ತು ಜಾತ್ರೆ? ಎಂತೆಲ್ಲ ತಗೊಂಡು? ಬೇರೆ ಆಟ ಸಾಮಾನು ಎಂತೆಲ್ಲ? ನೋಡಿ, ಮಯೂರಿ ಅವರು ಕೌಂಟರ್ ಕ್ಲೋಸ್ ಮಾಡಿದ್ರು. ಜ್ಯೂಸ್ ಎಲ್ಲ ಖಾಲಿಯಾ? ಹಾ, ಸ್ವಲ್ಪ ಉಂಟು ನೋಡಿ, ಸ್ವಲ್ಪ ಉಂಟು. ಎಷ್ಟು ಎಷ್ಟು ಉಂಟು? ಎಷ್ಟಾಯ್ತು ಬೇರ? ಇದು ಫುಲ್ ಬೇರ. ನಾಡ್ದು ಕೋಳಿ ಆಟಕ್ಕೆ ಟರ್ನ್ ಆಗ್ಬೋದಾ? ನೋಡಿ, ನೂತನವಾದ ಅಧ್ಯಕ್ಷರಿದ್ದಾರೆ ಇಲ್ಲಿ. ಹಾಗಾದ್ರೆ ಒಳ್ಳೆ ಬೇರೆ ಅಲ್ಲ? ಒಂದು 10,000 ಆಗ್ಬೋದಾ? 9,000 ನೋಡಿ, 9,000 ವ್ಯಾಪಾರ ಮಾಡಿದ್ರು ಅಲ್ಲ? ನೋಡಿ, ನಮ್ಮ ಇಲ್ಲಿ ಮದುಮಗಳಿದ್ದಾರೆ. ಸೊ ಇವ್ರದ್ದು ಮದುವೆ, ಇವ್ರದ್ದು ಮೇ 18ಕ್ಕೆ ಮದುವೆ. ಹಾಗೆ ಮದುಮಗ ಇಲ್ಲೇ ಇದ್ದ ಮುನ್ನ ಅವರು ಕಾಣುದಿಲ್ಲ. ಮದುಮಗ ಕಾಣೆ ಆಗಿದ್ದಾನೆ. ಜ್ಯೂಸಿನ ಓನರ್ ಬಂದ್ರು, ಉಷಾಕ್ ಅವರು. ನೋಡಿ, ಬಂದ್ರು ಬಂದ್ರು ಅವರು. ಬನ್ನಿ ಬನ್ನಿ. ಚೀಲ ಎಂತ ದುಡ್ಡು ಉಂಟಾಗಿ? ಫುಲ್ ಫುಲ್ ಎಂತ ದುಡ್ಡು ಆದ್ರೆ ಇಲ್ಲಿ?
ನೋಡ ನೋಡಿ ನೋಡಿ, ಫುಲ್ ಈ ಹೊಸ ಕಟ್ಟಡ ಜಾಗ ಜಾಗ ನೋಡಿದ್ದಾರೆ.
ಕಟ್ಟಡವನ್ನೇ ಕಟ್ಟುವಂತಿದ್ದೇವೆ.
ಈಗ ಒಂದು ದಿವಸದ ಜ್ಯೂಸ್ ಅಂಗಡಿಯಲ್ಲಿ ಒಂದು 3 ಸೆನ್ಸಿನ ಜಾಗ ನೋಡಿದ್ದಾರೆ, ಬಿಡ್ಲಿಕ್ಕಿಲ್ಲ ನೋಡಿ, ಫುಲ್ ಉಂಟು ಹಣ. ಹಾಗೆ ಈಗ ಇನ್ನು ನೆಕ್ಸ್ಟ್ ಯಾವ ಜಾತ್ರೆ ನೋಡ್ಬೇಕು. ಕೋಳಿ ಆಟ ಒಂದು ಹಾಕಿ. ಶಾನು, ಏನ್ ಮತ್ತೆ? ಗುರ್ತೋಟ್ ನಂದು ಜಾತ್ರೆ ಹೆಂಗೆ? ಎಷ್ಟು ಪರ್ಚೇಸ್ ಆತೆ? 100 ರೂಪಾಯಿ ಇದೆ. ಅದೆಂತ ಪಟಾಕಿ? ಮತ್ತೆ ಮತ್ತೆ ಧೀರಜ್ ಅವರೇ, ವಿಶೇಷ ಜಾತ್ರೆ? ಅಕ್ಕ, ಎಂತ ಪರ್ಚೇಸ್ ಮಾಡಿದೆ? ಬಾವ ಇರ್ತೋದ ನೋಡಿ, ಒಂದು ಹೂ ತಗೊಂಡ, ಹೂ ತಗೊಂಡ ಅಕ್ಕನವರು. ಎಷ್ಟು ಎಷ್ಟು ರೂಪಾಯಿ ನೋಡಿ, 120 ರುಪೀಸ್ಗೆ ಚೊಕ್ಕಾಡಿ ಜಾತ್ರೆಯಿಂದ ಅಕ್ಕನವರು ಹೂವು ತಗೊಂಡು ಹೋದ್ರು. ಓ ನೋಡಿ, ಇನ್ನೊಬ್ರು ಇದ್ದಾರೆ, ಮಂಗಳೂರಿನ ಆದ್ಮಿ ಹೆಸದರ್ರವರು. ಮತ್ತೆ ಹೇಗೆಲ್ಲ ಉಂಟು ನಿಮ್ಮದು?
ನಮ್ಮದು ಸೂಪರ್ ಉಂಟು.
Film industry.
Film industry ನಡೀತಾ ಉಂಟು. ಇರು ಮಾರ್ರೆ, ಇದೊಂದು ತೆಗ್ಕೊಳ್ತೇನೆ.
ನೋಡಿ, ಇವರ ಮುಖ ತೋರಿಸ್ತಾರೆ ಅವರಿಗೆ. ಅವರು ಈಗ ಎಲ್ಲಿ ವರ್ಕ್, ಯಾವ್ದ್ರಲ್ಲಿ ವರ್ಕ್ ಮಾಡ್ತಿರೋದು?
ಈಗ ಸೀರಿಯಲ್ ನಡೀತಾ ಉಂಟು, ಸ್ಟಾರ್ ಸುವರ್ಣದಲ್ಲಿ. ಇದು ಎಂತ ಸೀರಿಯಲ್ ನಡೀತಾ ಉಂಟು, ನೀನಾದೇನೆ ಅಂತ ಹೇಳ್ಕೊಂಡು 9:30 ಬರ್ತಾ ಉಂಟು.
ನೀವಿದ್ದೀರಾ?
ಅದ್ರಲ್ಲಿದ್ದೇನೆ. ಜನವರಿ ಫಸ್ಟ್ ಸೆಕೆಂಡ್ ಎಪಿಸೋಡ್ ಅಲ್ಲಿ ನಾನಿದ್ದೇನೆ. ಎರಡು ಎಪಿಸೋಡ್ ಅಲ್ಲಿ ಇದ್ದೇನೆ. ಖಂಡಿತವಾಗಿ ನೋಡಿ, ನನ್ನ ಮುಖ ಕಾಣುತ್ತೆ.
ಜನವರಿ ನೆಕ್ಸ್ಟ್?
ಅಲ್ಲಲ್ಲ, ಆಯ್ತಲ್ಲ.
ಮೊನ್ನೆ ಆಯ್ತಾ?
ಅದೇ ಫಸ್ಟ್ ಸೆಕೆಂಡ್ ಎರಡು ಎಪಿಸೋಡ್ ಅಲ್ಲಿ ಇದ್ದೇನೆ ನಾನು.
ಇದ್ದೀರಾ?
ಮತ್ತೆ ಹೇಗಿದ್ದೀರಾ?
ಹೇಳ್ಬೇಕು.
ಇದು ತೋರಿಸಿದ್ರಾ?
ಅದೆಲ್ಲ ತೋರಿಸಿದೆ ನೋಡಿ.
ಹೊಸ ಡಿಸೈನ್.
ಹೊಸ ಡಿಸೈನ್ ಎಲ್ಲ, ಹೌದು.
ಹೇಗೆ ನಡೀತುಂಟು?
ತೊಂದರೆ ಇಲ್ಲ.
ಎಸ್ ಶರಣ ಅವ್ರದ್ದು ಯಾವುದು ನಿಮ್ಮ ಚಾನಲ್?
Sulyada Javane.
Sulyada Javane. ಸೊ ಆದಷ್ಟು ಸಬ್ಸ್ಕ್ರೈಬ್ ಜಾಸ್ತಿ ಆಗ್ಬೇಕು.
ಜಾಸ್ತಿ. ಯಾಗ ಊರಿಗೆ ಹೊರಟದ್ದು?
ಹೊರಟದೀಗ.
ಊರಿದೆ ಊರಲ್ಲ, ಮಂಗಳೂರಿಗೆ ಹೊರಡುದು ಇವತ್ತು. ಹಾಗೆ ಸಿಗುವ ಇನ್ನೊಮ್ಮೆ.
ಸಿಗುವ, ಎಸ್.
ನೋಡಿ.
ಬ್ಲಾಗ್ ಎಲ್ಲ ಚೆನ್ನಾಗಿ ಆಗಲಿ.
ಚೆನ್ನಾಗಿ, thank you.
Starting ಬೇರೆ ಮೊಬೈಲ್ ಇರ್ಲಿ, ಈಗ ಇವತ್ತು ಬಂತು ನೋಡಿ ನಮ್ಮದು ಐಫೋನ್.
ಐಫೋನ್.
ಎಲ್ಲ ಗ್ರ್ಯಾಂಡ್ ಆಗಿ ನಮ್ಮ Sulyada Javane ಕ್ಲಿಕ್ ಆಗ್ಲಿ.
ಗ್ರ್ಯಾಂಡ್ ಆಗ್ತದೆ. ಆಯ್ತು.
ಆಲ್ the best.
ಆಯ್ತು.
ಅಲ್ಲಿ ರವಿ ರವಿ ಇದ್ದಾನೆ, ಮೋಣಪ್ಪನ ಮಗ.
ಅವರು ಯಾವಾಗಲೇ ಇದ್ದಾರೆ ನಿಂತ್ಕೊಂಡು. ಹೌದು. ಅದೇ 60 ನೋಡಿ, ನಮ್ಮ 60ನ ಆಗಮನ ಆಗಿದೆ. ಎಂತ ನಿದ್ದೆ ಮಾಡಿದ್ದು ಹೋಗಿ?
ನಿದ್ದೆ ಮಾಡಿದ್ದು, ಜಾತ್ರೆ ಎಲ್ಲ ಮುಗ್ತಲ್ಲ, ಸ್ವಲ್ಪ ಹೋಗಿ ನಿದ್ದೆ ಮಾಡಿ ಬಂದು.
ಇನ್ನು ನೆಕ್ಸ್ಟ್ ಎಂತ ಈಗ ಪ್ಲಾನ್?
ನೆಕ್ಸ್ಟ್ ಈಗ ಐಸ್ ಕ್ರೀಮ್ ಎಲ್ಲ ಲೆಕ್ಕಾಚಾರ ಆಗಿದ ಮೇಲೆ ಒಂದು ಐಸ್ ಕ್ರೀಮ್ ಒಂದು
ಪಾರ್ಟಿ ಉಂಟು ಇಲ್ಲಿ ಸುಳ್ಯದಲ್ಲಿ ನೋಡ್ದ?
ಸುಳ್ಯದಲ್ಲಿ ಹೋಗುವಂತ ಹೇಳಿದ್ದಾರೆ, ಅದರ ಓನರ್ ಅಲ್ಲಿಗೆ ಎಲ್ಲಿ ಹೋಗಿದ್ದಾನೆ ಗೊತ್ತಿಲ್ಲ.
ಆದಷ್ಟು ಬೇಗ ಮಾಡುವಲ್ಲ ಪಾರ್ಟಿ?
ಮಾಡುವ ಮಾಡುವ.
ಮಳೆ ಬರೋ ಲಕ್ಷಣ ಉಂಟು ಇವತ್ತು.
ಫ್ಯಾಮಿಲಿ ಬ್ಯಾಕ್ ಎಲ್ಲ ತಗೊಂಡು ಹೋಗ್ತಿದ್ದಾರೆ.
ತಗೊಂಡು ಹೋಗ್ತಿದ್ದಾರೆ ಫುಲ್ಲು. ನೋಡಿ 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 ನೋಡಿ, ಜನವಲ್ ಉಂಟು, ಜನವಲ್ ಉಂಟು. ಏರೆ ಕೂತು ನೋಡಿ ನೋಡಿ ನೋಡಿ, ಸುಳ್ಯ ಜಾತ್ರೆ ವೈಬ್ ಇಲ್ಲಿಗೆ, ಪುತ್ತೂರು ಜಾತ್ರೆ ಇಲ್ಲಿಂದ ವೈಬ್ ಆಗ್ತಾ ಉಂಟು. ನೋಡಿ ಗೈಸ್, ಏನಾದರೂ ಫಂಕ್ಷನ್ಗೆ ಬೇಕಾದಲ್ಲಿ ಸಂಪರ್ಕಿಸಿರಿ. ಎರಡು ಜನ ಇದ್ದಾರೆ ವಾರಗದವರು.
ಮತ್ತೆ ಬಾವ, ಎಂತ ಕೊಡಿಯಲ್ವ ಇಲ್ಲಿ? ನೋಡಿ ನಮ್ಮ ಪೃಥ್ವಿ ಬಾವ ನೋಡಿ, ಕೆಂಪು ಕೆಂಪಾಗಳ ಫುಲ್ ಬಿಸಿಲಿಗೆ ಹೋಗಿ ನೋಡಿ. ಮತ್ತೆ ಬ್ರೋ?
ಕಪ್ಪು ಕಪ್ಪು ಆಗಲ್ಲ. ಆಗುದಿಲ್ಲ ಬ್ರೋ. ನೀವು ಚೇಂಜ್ ಮಾಡಿ ಬಂದ್ರೆ ನಮ್ಮ.
ಆದಲೆ ಗಾಳಿ ಹೊಡೆದೆ ಅಲ್ಲ?
ಒಳ್ಳೆ ಗಾಳಿ ಹೊಡೆದೆ, ಫುಲ್ ಏರ್ ಕಂಡೀಷನ್.
ಹಲೋ ಗೈಸ್, ಇವತ್ತಿನ ವ್ಲಾಗ್ ಎಂಡ್ ಮಾಡೋ ಟೈಮ್ ಅಂತ. ಹಾಗೆ ನೋಡಿ, ನಮ್ಮ ಮದುಮಗರು ಬಂದರು. ಹಾಗೆ ಮೇ 18ಕ್ಕೆ ಮದುವೆ ಎಲ್ಲ ಉಂಟು. ಹಾಗೆ ಬನ್ನಿ ಎಲ್ಲರಿಗೆ ಸಹ, ನಮ್ಮ ಸಬ್ಸ್ಕ್ರೈಬ್ಸ್ ಎಲ್ಲ ಇವರು ಈಗ ಅಲ್ಲ ಹೇಳ್ತೀರಲ್ಲ, ಎಲ್ಲ ಬರಲಿ ಅಲ್ಲ. ಮದುವೆ ಎಲ್ಲಿರೋದು? ಕುಪ್ಪಿ ಅಡ್ಕದಲ್ಲಿ. ಹಾಗೆ 17, 18 ಮೆಹಂದಿ ಹಾಗೂ ಮದುವೆ, ಎಲ್ಲರೂ ಬರಬೇಕು ಅಂತ ಅಲ್ಲ ಸತ್ಸನ. ಹಾಗೆ ಇವತ್ತು ಜಾತ್ರೆ ಎಲ್ಲ ತೋರಿಸಿದೆ ವ್ಲಾಗ್, ಯಾವ ರೀತಿ ಎಲ್ಲ ನಮಗೆ ಜಾತ್ರೆ ಹೇಗೆಲ್ಲ ಇತ್ತು ಅಂತ. ಹಾಗೆ ನಿಮಗೆ ಇಲ್ಲಿನ ಆಚಾರ ವಿಚಾರ ನೋಡ್ಬೇಕಂದ್ರೆ ನೀವು ಇಲ್ಲಿಗೆ ಜಾತ್ರೆ ಬರಬೇಕು. ಅದು ಪ್ರತಿ ವರ್ಷ ಏಪ್ರಿಲ್ 17, 18ಕ್ಕೆ ಚೊಕ್ಕಾಡಿ ಜಾತ್ರೆ ಆಗ್ತದೆ. ಹಾಗೆ ಪುತ್ತೂರು ಜಾತ್ರೆ ಟೈಮಲ್ಲಿ ನೀವು ಇಲ್ಲಿ ಬಂದು ನಿಮಗೆ ಇಲ್ಲಿನ ಬಗ್ಗೆ ತಿಳ್ಕೊಬೋದು. ಹಾಗೆ ನಾವು ವಿಡಿಯೋ ಇಲ್ಲಿ ಯಾರು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ತೋರಿಸುವಂಥದ್ದು ಯಾವುದು ಮಾಡ್ತಿಲ್ಲ. ಅವತ್ತಿಂದ ಹಿಂದಿನಿಂದ ನಡ್ಕೊಂಡ್ಬಂದು ಯಾರು ವಿಡಿಯೋ ಮಾಡೋದಿಲ್ಲ. ಇಲ್ಲಿನ ಆ ಕ್ರಮಗಳಾಗಲಿ ಯಾವುದು ತೋರಿಸಿಲ್ಲ. ಆದರೂ ಇಲ್ಲಿ ಜನ ಯಾವ ರೀತಿ ಎಲ್ಲ ಸೇರಿದೆಲ್ಲ ಕಂಪ್ಲೀಟ್ ತೋರಿಸಿದ್ದೇವೆ. ಆ ಜಾತ್ರೆ ವೈಬ್ ಎಲ್ಲ ಯಾವ ರೀತಿ ಇದು ನಿಮಗೆಲ್ಲ ವಿಡಿಯೋದಲ್ಲಿ ಇದೆ. ಹಾಗೆ ಈ ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರಿಗೂ ಸಹ ಬಾಯ್.